ಕೆಲಸ ಈ ಸರ್ಕಾರದಲ್ಲಿ ಆಗ್ತಾ ಇದೆ, ಈ ಶಾಸಕರು ಇವ್ರ ನಾಯಕತ್ವದಲ್ಲಿ ಆಗ್ತಾ ಇದೆ. ಅವ್ರಿಗೆ ಅಭಿವೃದ್ಧಿ ಗೊತ್ತಿಲ್ಲ, ಅಭಿವೃದ್ಧಿ ಮಾಡುವಂತ ಬದ್ಧತೆನೂ ಇದೆ. ಹಾಗಾಗಿ ಇವತ್ತು ಚಿಕ್ಕಬಳ್ಳಾಪುರ ಒಂದು ಸುಂದರ ನಗರ ಆಗ್ಬೇಕು, ಒಂದು ಸುರಕ್ಷಿತ ನಗರ ಆಗ್ಬೇಕು, ಒಂದು ಎಲ್ಲ ರೀತಿಯಲ್ಲಿ ಮಹಿಳೆಯರಿಗೆ, ಪ್ರತಿಯೊಂದು ವರ್ಗದ ಜನರಿಗೆ ಕೂಡ ಇದೊಂದು ಸುಸಜ್ಜಿತ ನಗರ ಆಗಿ ಆಗಬೇಕು, ಬೆಂಗಳೂರಿಗೆ ಪರ್ಯಾಯವಾಗಿ ಆಗಬೇಕು ಅನ್ನೋ ನನ್ನ ಕನಸೇನಿದೆ, ಅದಕ್ಕೆ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನಮ್ಮ ಎಲ್ಲ ಸದಸ್ಯರುಗಳು ಅವರಿಗೆ ಬೆಂಬಲವಾಗಿ ನಿಂತು ಇದನ್ನ ಕಾರ್ಯಸಾಧು ಮಾಡಬೇಕು ಅಂತ ಹೇಳಿ ನನ್ನ ಒತ್ತಾಸೆಯನ್ನ ಅವ್ರ ಮುಂದೆ ನಾನು
ಕೈ ಹಾಕ್ಬಿಟ್ಟು ಮೇಲೆ
ಸರ್, ಚುನಾವಣಾ ಅಧಿಕಾರಿಗಳು ಅಧಿಕೃತವಾಗಿ ಫಲಿತಾಂಶ ಘೋಷಣೆ ಮಾಡಿದಾರ?
ಮಧ್ಯಂತರ ಆದೇಶ ಹೈಕೋರ್ಟ್ ನಲ್ಲಿ ಏನಿದೆ, ಅಲ್ಲಿ ಅಂತಿಮವಾಗಿ ಆ ಒಂದು ರಿಟ್ ಪಿಟಿಷನ್ ಏನ್ ಹಾಕಿದ್ದಾರೆ ನಮ್ಮ ಮಾಜಿ ಅಧ್ಯಕ್ಷರು ಆನಂದ್ ರೆಡ್ಡಿ ಅವರು, ಅವರು ಕೂಡ ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಅಣ್ಣ ಕೈ ಇಳ್ಸ ಪ್ರವೀಣ. ಕೇಬಲ್ ಅನ್ಸುತ್ತೆ ಅನ್ಸು. ಈ ಕಡೆ ಹೇಳ್ಕೊ, ಆ ಕಡೆ ಎಲ್ಲ. ಅಯ್ಯ, ನೀನು ಇನ್ನೂ ಸ್ವಲ್ಪ
ಈ ಚುನಾವಣೆಯ ಹಿಂದೆ ಕೂಡ ತಾಂತ್ರಿಕ ಇದು ತಂತ್ರಗಾರಿಕೆ ಎಲ್ಲರನ್ನೂ ಕೂಡ ಒಟ್ಟಾಗಿ ಇಟ್ಕೊಂಡಿರ್ತಕ್ಕಂಥದ್ದು.
ಈ ಕಡೆ ಇಲ್ಲ, ಆ ಕಡೆ ಕ್ಯಾಮರಾ ಎಳಿತಾರ.
ಇದನ್ನ ನಮ್ಮ ಮಾಜಿ ಅಧ್ಯಕ್ಷರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ.
ನಾಗರಾಜಣ್ಣ ಹೋಗಿ ನಿಂತ್ಕೊಂಡ್ಬಿಡ್ತಲ್ಲ ಅವ್ರಿಗೆ.
ಅವ್ರು ಮಾಡಿದಂತ ಒಳ್ಳೆ ಕೆಲಸಕ್ಕೂ ಕೂಡ ಅವ್ರಿಗೆ ವಿಶೇಷ ಅಭಿನಂದನೆ. ಎಲ್ಲ ನಗರ ಪ್ರದೇಶದ ಬಹಳ ಮುಖ್ಯವಾಗಿರ್ತಕ್ಕಂಥ ಮುಖಂಡರು ನಮ್ಮ ನವೀನ್ ಕಿರಣ್, ನಮ್ಮ ಮಾಜಿ ಅಧ್ಯಕ್ಷರು ಏನಾಗಿದ್ರು ಲೀಲಾವತಿ ಶ್ರೀನಿವಾಸ್ ಅವರು, ಪೆರಿಕಲ್ ಮಂಜುನಾಥ್ ಇರ್ಬೋದು, ನಮ್ಮ ಮುನಿಕೃಷ್ಣ ಅವರು, ಇವರೆಲ್ಲ ಕೂಡ ಒಳ್ಳೆಯ ಆಡಳಿತವನ್ನು ಕೊಟ್ಟಂತವರು, ಕೈ ಬಾಯಿ ಶುದ್ಧವಾಗಿ ಇಟ್ಕೊಂಡಿರ್ತಕ್ಕಂಥವ್ರು. ಇವರೆಲ್ಲರ ಒಂದು ಸಹಕಾರದಿಂದ ನಮ್ಮ KV Nagarajan ಅವರು, ಹೀಗೆ ಎಲ್ಲಾ ಹಿರಿಯ ನಾಯಕರು ಇದರಲ್ಲಿ ಭಾಗಿಯಾಗಿ, ನಮ್ಮ ಮರಳುಕುಂಟೆ ಕೃಷ್ಣಮೂರ್ತಿ ಇವರೆಲ್ಲ ಸೇರ್ಕೊಂಡು ಈ ಒಂದು ಚುನಾವಣೆಯ ವಿಜಯಕ್ಕೆ ಇವರು ನಾಂದಿ ಆಡಿದ್ದಾರೆ, ಇವರು ಕಾರಣೀಭೂತರಾಗಿದ್ದಾರೆ. ನಾನು ನೆಪ ಮಾತ್ರ ಇದರಲ್ಲಿ.
ಸರ್, ತಮ್ಮ ಪರವಾಗಿ ಗಜೇಂದ್ರ ಮತ್ತು ನಾಗರಾಜಿಗೆ ಓಟ್ ಹಾಕಿ ಆನಂದ್ ರೆಡ್ಡಿ ಅವರು ಕೋಪ ಮಾಡ್ಕೊಂಡು ಹೋಗ್ತಾ, ಏನ್ ಹೇಳ್ತಾರೆ? ನೋಡ್ಕೊಂಡು ಹೋಗ್ತಾರೆ.
ಆನಂದ್ ರೆಡ್ಡಿ ಅವ್ರು ಕೋಪ ಮಾಡ್ಕೊಂಡಿದ್ರೆ ಅವ್ರು ಯಾಕೆ ಕೈ ಎತ್ತಾರೆ?
ನಿಮ್ಮ ಒತ್ತಾಯಕ್ಕೆ ಓಟ್ ಹಾಕಿದ್ರೆ ಅವ್ರು ಗಜೇಂದ್ರ ಜೊತೆ ಮನಸ್ತಾಪ ಹೊಂದಿದ್ದಾರೆ.
ಅವ್ರಿಗೇನೋ ರಾಜಕಾರಣದಲ್ಲಿ ಇದರಲ್ಲಿ ಸರ್ವೇ ಸಾಮಾನ್ಯ. ಅವ್ರಿಗೆ ಉದ್ದೇಶ ಇಲ್ಲದೆ ಇದ್ದಿದ್ರೆ ಅವರು ಮತಾನೇ ಕೊಡ್ತಾ ಇದ್ರು. ಹಾಗಾಗಿ ಆ ರೀತಿಯಲ್ಲಿ ಏನು ಮಾತಾಡ್ಲಿಕ್ಕೆ ಹೋಗ್ಬೇಡಿ, ನಮ್ಮನ್ನು ಭಿನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಎಲ್ಲ ಕೂಡ ಒಗ್ಗಟ್ಟಾಗಿ ಇನ್ನೂ ಹೆಚ್ಚಿನ ಜನ ನಮ್ಮ ಜೊತೆಯಲ್ಲಿ ಜೊತೆ ಆಗ್ತಾರೆ. ಅವರಿಗೆ ನಾನು ಹೇಳೋದಲ್ಲ, ಅವ್ರು ಹೇಳ್ಬೇಕು. ಅಲ್ಲಿಂದ ಬರ್ಬೇಕಾಗಿತ್ತ ಈ ರಿಸಲ್ಟ್ಗೆ? ನನಗೆ ಸೀತಾರಾಮ್ ಅವ್ರ ಬಗ್ಗೆ ಗೌರವ ಇದೆ. ಅನಿಲ್ ಕುಮಾರ್ ಅವರಿಗೆ ಬಹಳ ಸಹಕಾರ ಕೊಟ್ಟಿದ್ದೀನಿ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ.
ಇಬ್ಬರು ಬಹಳ ಮುತ್ಸದ್ದಿ ಮುಖಂಡರು, ಎಲ್ಲ ತಿಳುವಳಿಕೆ ಇರ್ತಕ್ಕಂಥವ್ರು.
ನನ್ನ ಕತೆ ಏನಾಗುತ್ತೆ?
ಯಾರೋ ಹೇಳಿದ್ರು, ರಾಜಕಾರಣದ ಗಂಧ ಗೊತ್ತಿಲ್ಲದೆ ಇರತಕ್ಕಂಥವ್ರು ಹೇಳಿರೋ ಮಾತನ್ನು ಕೇಳಿ ವಾಮ ಮಾರ್ಗದಲ್ಲಿ ಕಾನೂನು ಬಾಹಿರವಾಗಿ ನಾಳೆ ಕೋರ್ಟ್ನಲ್ಲಿ ನೀವು ಮಾಡಿರೋದು ಫೋರ್ಜರಿ ಇದೆ ಅಂತ ಹೇಳಿದ್ರೆ ನಿಮ್ಗೆ ಧಕ್ಕೆ ಆಗಲ್ವಾ?
ಒದ್ದಾಡ್ತಾ ಇದೀವಿ ನಾವು.
ನಿಮ್ಮ ವ್ಯಕ್ತಿತ್ವ ಧಕ್ಕೆ ಆಗಲ್ವಾ? ಇದನ್ನ ವಿಚಾರ ನೀವು ಮಾಡ್ಬೇಕಾಗಿರ್ಲಿಲ್ಲ. ನೀವು ಆತ್ಮವಿಮರ್ಶೆ ಮಾಡ್ತಾರೆ, ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ತಾರೆ. ನಾನು ಹೇಳೋದು.
ಬೆಳಗ್ಗೆನೂ ಒಂದು ಮಾತಾಡಿದೆ ಸರ್, MLA ನಾನು 20 ವರ್ಷ MLA ಆಗಿರ್ತೀನಿ, ಮೊದಲನೇ MLA ಮಾಡ್ತಾರೆ.
ನಾನು ಮಾನ್ಯ ಪ್ರದೀಪ್ ಈಶ್ವರ್ ಅವರಿಗೆ ಬಹಳ ಅಭಾರಿಯಾಗಿದೆ. ಅವರ ಈ ರೀತಿಯ ಉಡಾಫೆ ಮಾತುಗಳು, ಈ ರೀತಿಯ ದ್ವೇಷದ ಏನು ಬಾಣಗಳು ಬಿಟ್ಟಿರ್ತಾರಲ್ಲ, ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಹೂಮಾಲೆ ಆಗಿ ನನ್ನ ಕೊರಳಿಗೆ ಬೀಳ್ತಾ ಇದೆ. ಹೀಗೆ ಮುಂದುವರಿಬೇಕು, ಇವ್ರ ಮಾತು ಇದೇ ಮುಂದುವರಿಬೇಕು, ಇವ್ರ ನಡೆ ಇದೇ ಮುಂದುವರಿಬೇಕು, ಇವ್ರ ಡ್ಯಾನ್ಸಿಂಗೇ ಮಾಡ್ಬೇಕು. ಇನ್ನೂ ಸ್ವಲ್ಪ ಡ್ಯಾನ್ಸ್ ಕರ್ಕೊಂಡು ಬರ್ಲಿ ಅಂತ ನಾನು ಅಪೇಕ್ಷೆ ಮಾಡ್ತೇನೆ. ಮಾಡಿ, ಇದೇ ರೀತಿ ನೀವು ಮಾಡ್ತಾ ಇರಿ. ಇನ್ನೂ 3 ವರ್ಷ ಇದೆ, ನೀವು ಏನೆಲ್ಲ ಮಾಡ್ಬೇಕು ಈ 3 ವರ್ಷದಲ್ಲಿ ಮಾಡಿ. ಆಮೇಲೆ ನಿಮಗೆ ಖಂಡಿತ ರಾಜ್ಯದಲ್ಲಲ್ಲ, ಈ ದೇಶದಲ್ಲಲ್ಲ, ಎಲ್ಲಿ ಕೂಡ ನಿಮ್ಗೆ ಅವಕಾಶ ಇರೋದಿಲ್ಲ.
ಬೇಡ, ಕೈ ಎತ್ತಳಿ ಬೇಡ.
ನಾನು ಇವತ್ತು ಹೇಳ್ತಾ
ಸರ್, ಕಾಂಗ್ರೆಸ್.